ಡೆಲ್ಲಿಯಾಗಿನ ಮಂದಿ ಬಸವಣ್ಣ ಬ್ರಾಹ್ಮಣರ ವಿರೋಧ ಅಂತ ತೆಗೆದು ಹಾಕಿದ್ರು. ಬಸವಣ್ಣ ಯಾರ ವಿರೋಧನೂ ಇರಲಿಲ್ಲ. ಇದನ್ನ ಯಾಕೆ ಇವತ್ತು ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನೆಲ್ಲ ಮುಸ್ಲಿಂ ಸಮಾಜದ ಗುರುಗಳಿಗೂ ಹೇಳ್ತೇನೆ, ಬಸವಣ್ಣನವರ ಬಗ್ಗೆ ಅಧ್ಯಯನ ಮಾಡಿ. ಬಸವಣ್ಣನವರು ಆಕಾರ ಇಲ್ಲ, ನಿರಾಕಾರ. ಅವರ ಒಂದೊಂದು ವಚನ ಅದನ್ನು ನೀವು ಸಾರಾಂಶ ಬರೀತಾ ಹೋದ್ರೆ ಎರಡೆರಡು ಸಾವಿರ ಪೇಜ್ ಆಗ್ತವೆ. ಮೂಢನಂಬಿಕೆ ಬಗ್ಗೆ, ಮರಕಂಡಲ್ಲಿ ಸುತ್ತುವರು ಜಲಕಂಡಲ್ಲಿ ಮುಳುಗುವರು, ಬಾಗುವ ಮರಕ್ಕೆ ಬಗ್ಗುವ ಜಲಕ್ಕೆ ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಇದು ಎಷ್ಟು ಅರ್ಥಗರ್ಭಿತವಾಗಿದೆ. ಮನುಷ್ಯನಲ್ಲಿ ಮನುಷ್ಯತ್ವವನ್ನು ಹಸ್ತಿರ್ತಕ್ಕಂಥವರಿಗೆ ನನಗೆ ಪ್ರೇರಣೆ ಸಿಕ್ಕಿದ್ದಲ್ಲಿ ಈ ವಿದ್ಯೆ ಕೊಡಬೇಕು ಅಂತ ಬಸವಣ್ಣ ಹೇಳ್ತಾರೆ. ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು, ಕಲ್ಲಿನ ನಾಗರಕ್ಕೆ ಹಾಲಿನ ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬವರು, ಈ ಎಲ್ಲ ಹುಚ್ಚ ಶರಣರಿಗೆ ಏನನ್ನು ಕರೆಯಲು ಕೂಡಲ ಸಂಗಮ ದೇವ. ಇವತ್ತು ನಾನು ಹುಟ್ಟಿದ್ದ ಐರಣಿದಾಗ ಒಂದು ಕಾಲದಲ್ಲಿ ನಮ್ಮ ತಂದೆ ಭಾರಿ ದೊಡ್ಡ ಶ್ರೀಮಂತರು. ನಾನು ಎಸ್ ಎಲ್ ಸಿಗೆ ಬಂದಾಗ ದೊಡ್ಡ ಬಡತನ ಬಂದ್ಬಿಡ್ತು ಮನೆಗೆ. ನನಗೆ ಪಾಠ ಹೇಳ್ಕೊಟ್ರು ಮೇಷ್ಟ್ರು. ಅವರ ಮಧ್ಯಾಹ್ನದ ಊಟ ಅವ್ರ ಊಟ ತಿಂದು ಎಸ್ ಎಲ್ ಸಿ ಪಾಸ್ ಆದವನು ನಾನು. ಇವತ್ತು ನನ್ನ ಎದುರಿಗೆ ಯಾರಾದ್ರೂ ಒಬ್ಬ ಬಡ ಹುಡುಗ ಬಂದ್ರೆ ನಾನು ಅನ್ಕೋತೀನಿ, ಇವನು ಇವನಲ್ಲ, ಅಂದು ನಾನು ಇವನು, ಇವನು ನನ್ನ ಹಾಗೆ ಆಗಬೇಕು. ಅದಕ್ಕಿರ್ತಕ್ಕಂಥ ಒಂದೇ ಮಾರ್ಗ ವಿದ್ಯೆ ನೀಡು. ದುಡ್ಡು ಎಷ್ಟು ಕೊಟ್ಟರು ಕೂಡ ನಿಲ್ಲಂಗಿಲ್ಲ. ನೀವು ಹತ್ತು ಲಕ್ಷ ಕೊಡ್ರಿ ಸಾಕೇನಪ್ಪ ಅಂದ್ರೆ ಸುಮ್ಮನೆ ಇರ್ತಾವ.
दस लाख देव बस के हजरत को तो बस कर बोलते नहीं, जजाकल्ला चुपिस रहते। खाना देव, दो बार डालो, तीन बार डालो, चारवें बार डालो तो नहीं भाई बस होगा, मेरा पेट भर गया कहते। ಇವತ್ತು ಆ ಮಕ್ಕಳಿಗೆ, ಎಂತೆಂಥ ಮಕ್ಕಳು, ಇವತ್ತು ಸುಮಾರು ಒಂದು ಒಂಬತ್ತು ಸಾವಿರ ಮಕ್ಕಳು ನನ್ನ ಕಾಲೇಜಿನಿಂದ ಇಂಜಿನಿಯರ್ ಹೋಗ್ಯಾರ. ನನಗೆ ಸಂತೋಷ ಏನಂದ್ರೆ ಅದರಲ್ಲಿ ಎಲ್ಲ ಜಾತಿಯವರು ಅದಾರ. ಲಿಂಗಾಯತರು ಅದಾರ, ದಲಿತರು ಅದಾರ, ಬ್ರಾಹ್ಮಣರು ಅದಾರ.